ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome to my YouTube channel at Shruthi's vlog. Actually ನಾನು ವೀಡಿಯೋ ಮಾಡಿ ತುಂಬ ದಿನ ಆಗಿತ್ತು. ನಾವಿವತ್ತೊಂದು ಟ್ರಿಪ್ ಹೋಗ್ತಿದ್ದೀವಿ. ಅಂದರೆ ಈ ಟ್ರಿಪ್ ಸುಮಾರು ದಿನದಿಂದ ಹೋಗಿದ್ದು, ಬಟ್ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ, ವಾಯ್ಸ್ ಹಾಕೋದಕ್ಕೂ ಅಷ್ಟೇ. ನಾವು ಮೈಸೂರು ಕಡೆ ಹೊರಟಿದ್ವಿ. ಮಾರ್ನಿಂಗ್ ವ್ಯೂ ನಮ್ಮ ಹಳ್ಳೀಲಿ ಈ ಥರ ಇರುತ್ತೆ ನೋಡಿ. ಮಂಜು, ಸುತ್ತ ಮಂಜಿರುತ್ತೆ, ವೆದರ್ ತುಂಬ ಸಖತ್ತಾಗಿರುತ್ತೆ. ನಾವು ಮಾರ್ನಿಂಗೇ ನೈಟ್ ಬೆಂಗಳೂರಿಂದ ಬಂದಿದ್ವಿ. ಸೊ ಮಾರ್ನಿಂಗು ನಮ್ಮ ಕುದೂರಿಂದ ನಂಜನಗೂಡಿಗೆ ಟ್ರಾವೆಲ್ ಮಾಡಿದ್ವಿ. ಸೊ ನಾನು ಟ್ರಾವೆಲಿಂಗಲ್ಲಿ ಅಷ್ಟೊಂದೇನು ವೀಡಿಯೋಸ್ ತೊಗೊಂಡಿರಲಿಲ್ಲ, ತುಂಬ ಸ್ಟ್ರೆಸ್ ಆಗಿದ್ದು. ಸೊ ನಾವು ಟ್ರಿಪ್ಪು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಮೈಸೂರು ನಂಜನಗೂಡಿಂದ. ಸೊ ನಂಜನಗೂಡು ಬಂದು ನಮ್ಮ ಮನೆ ದೇವರು. ಆಬ್ವಿಯಸ್ಲಿ ನಾವೆಲ್ಲಾದರೂ ಟ್ರಿಪ್ ಹೋಗಬೇಕಾದ್ರೆ ಫಸ್ಟು ಮನೆ ದೇವ್ರಿಗೆ ಹೋಗ್ಬಿಟ್ಟು ಆಮೇಲೆ ನಾವು ಟ್ರಿಪ್ ಕಂಟಿನ್ಯೂ ಮಾಡ್ತೀವಿ. ಇದು ಬಂದು ನಂದು anniversary vlog, ಜಾನ್ 24 ಇದ್ದಿದ್ದು, ಬಟ್ ಈಗಾಗಲೇ ಮಾರ್ಚ್ ಎಂಡಿಂಗಲ್ಲಿದ್ದೀವಿ. ಸೊ ನಾವು ಮಾರ್ನಿಂಗ್ ನಂಜನಗೂಡಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಆ್ಯನಿವರ್ಸರಿ ಟ್ರಿಪ್ಗೆ ಎಲ್ಲ ಗಂಡ ಹೆಂಡ್ತಿ, ಯೂಶ್ವಲಿ ಗಂಡ ಹೆಂಡ್ತಿನೇ ಹೋಗೋದು, ಬಟ್ ನಾವು ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಫಸ್ಟು ನನ್ನ ಹಸ್ಬೆಂಡು ಸರ್ಪ್ರೈಸಾಗಿ ಪ್ಲ್ಯಾನ್ ಮಾಡಿದ್ರು, ಬಟ್ ಅವ್ರಿಗೆ ಸರ್ಪ್ರೈಸ್ ಕೊಡೋದಕ್ಕೆ ಬರೋದಿಲ್ಲ. ಅಂದರೆ ಹೇಳ್ಬಿಡ್ತಾರೆ, ಬೇಗ ರಿವೀಲ್ ಮಾಡ್ತಾರೆ. ನನಗೆ ಕ್ಯೂರಿಯಾಸಿಟಿ ಇರುತ್ತೆ, ನನಗೆ ಏನು ಹೇಳ್ದಲೇ ಸರ್ಪ್ರೈಸ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇವ್ರು ಸಸ್ಪೆನ್ಸಾಗಿ ನನಗೇನಾದರೂ ಒಂದು ಹಿಂಟ್ ಗೊತ್ತಾದರೂ ನಾನು ಕಂಡಿಡ್ದು ಬಿಡ್ತೀನಿ. ಸೊ ಹಾಗಾಗಿ ನಾನು ಫ್ಯಾಮಿಲಿ ಟ್ರಿಪ್ ಅಂತಲೇ ಎಲ್ಲರಿಗೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಂಜನಗೂಡು ಮುಗ್ದಿದ ತಕ್ಷಣ ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. ಅಲ್ಲೆಲ್ಲ ನಾನು ಏನು ವೀಡಿಯೋ ಮಾಡ್ಕೊಳ್ಲಿಲ್ಲ, ನನಗೆ ಒಂದೊಂದು ಸಲ ನೆನಪೇ ಆಗ್ತಿರ್ಲಿಲ್ಲ ವೀಡಿಯೋ ಮಾಡಬೇಕು ಅಂತ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ನೆನಪಾಗ್ತಿತ್ತು, ಓ ವ್ಲಾಗ್ ಮಾಡಬೇಕಿತ್ತಲ್ವ ಅಂತ. ಸೊ ನಾವು ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡು ಬ್ರೇಕ್ಫಾಸ್ಟೆಲ್ಲ ಚಾಮುಂಡಿ ಬೆಟ್ಟದಲ್ಲೇ ಆಯಿತು. ಸೊ ಸೀದಾ ಮಂಗಳೂರು ಕಡೆ ಹೊರಟ್ವಿ. ನಾವು ಹೋಗಬೇಕಾದ್ರೆ ಯಾವುದೇ ಪ್ಲೇಸಸ್ ನೋಡಿಲ್ಲ, ಡೈರೆಕ್ಟ್ ಮಂಗಳೂರಿಗೆ ರೀಚ್ ಆಗ್ತಾಯಿದ್ವಿ. ಇಲ್ಲಿ ಮಂಗಳೂರಲ್ಲಿ ನಿಮಗೆ ರೋಡೆಲ್ಲ ತುಂಬಾ ಸಖತ್ತಾಗಿರುತ್ತೆ. ಅಂದರೆ ಘಾಟ್ ಸೆಕ್ಷನ್ನು ಅಲ್ಲಲ್ಲಿ ಸಿಗುತ್ತೆ, ಪರವಾಗಿರಲ್ಲ. ಸೊ ನಾವು ಮಂಗಳೂರಿಗೆ ಹೊರಡ್ತಾ ಇದ್ದೀವಿ. ಮಂಗಳೂರಲ್ಲಿ ನಿಮಗೆ ಸುಮಾರು ಪ್ಲೇಸಸ್ ಇರುತ್ತೆ ನೋಡೋ ಅಂಥದ್ದು. ಇದೇ ಪ್ಲೇಸು ಅದೇ ಪ್ಲೇಸು ಅಂತ ಇಲ್ಲ, ನಾವು ಎಕ್ಸ್ಪ್ಲೋರ್ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಪ್ಲೇಸ್ ನೋಡ್ತೀವಿ ಅಥವಾ ಯಾವ ಪ್ಲೇಸ್ ನೋಡೋಕ್ಕಾಗಲ್ಲ ಅಂತ. ನಾನು ಯೂಶ್ವಲಿ ಟ್ರಾವ್ಲಿಂಗಲ್ಲೆಲ್ಲ ನಿದ್ದೆ ಮಾಡಿಬಿಡ್ತೀನಿ, ನನಗೆ ಟ್ರಾವ್ಲಿಂಗ್ ಅಷ್ಟೊಂದು ಇಷ್ಟ ಆಗಲ್ಲ. ಪ್ಲೇಸಸ್ ನೋಡೋದಕ್ಕಿಷ್ಟ, ಬಟ್ ಟ್ರಾವ್ಲಿಂಗ್ ಕಷ್ಟ. ಸೊ ಟ್ರಾವ್ಲಿಂಗ್ ಮಾಡಬೇಕಾದ್ರೆ ನಾನು ಯೂಶ್ವಲಿ ನಿದ್ದೆ ಮಾಡ್ತೀನಿ. ನಮ್ಮ ಅಣ್ಣಂಗೆ ಕೊಟ್ಟಿದ್ದೆ ವೀಡಿಯೋ ಮಾಡೋದಕ್ಕೆ, ಸೊ ಅವ್ನು ವೀಡಿಯೋ ಮಾಡ್ತಿದ್ದ. ನಾನು ಒಂದೊಂದು ಸ್ವಲ್ಪ ದೂರ ಆಗಾಗ ಕಣ್ಬಿಟ್ಟು ನೋಡಿದಾಗ ಹೆಂಚು ಮನೆ ಎಲ್ಲ ಕಾಣಿಸ್ತಿತ್ತು. ಇಲ್ಲಿ ಮನೆಗಳು ಆ್ಯಕ್ಚುಲಿ ತುಂಬಾ ಚೆನ್ನಾಗಿ ಕಟ್ಕೊಂಡಿದ್ದಾರೆ. ನಮ್ಮ ಸೈಡೆಲ್ಲ ಮೋಲ್ಡ್ ಹಾಕೆಲ್ಲ ಕಟ್ಟಿರ್ತೀವಿ, ಬಟ್ ಅಲ್ಲಿ ಹೆಂಚಿನ ಮನೆ. ನಂದು ಊರಲ್ಲಿ ಅಮ್ಮನ ಮನೆ ಬಂದು ಹೆಂಚಿನ ಮನೆಯೇ ಇದೆ, ಸೊ ಕುದೂರಲ್ಲಿ. ಸೊ ನನಗಾಗಿ ಹೆಂಚಿನ ಮನೆಯೇ ಇಷ್ಟ ಆಗುತ್ತೆ ಜಾಸ್ತಿ. ಮಂಗಳೂರಲ್ಲೆಲ್ಲ ನೋಡಿದಾಗ ಜಾಸ್ತಿ ಹೆಂಚಿನ ಮನೆಯೇ ಕಾಣಿಸ್ತು, ತುಂಬಾ ಚೆನ್ನಾಗಿತ್ತು. ಮತ್ತು ಇಲ್ಲೆಲ್ಲ ಲೈಕ್ ಕೆಳಗಡೆ ಇದೆ ಮನೆಗಳೆಲ್ಲ. ಒಬ್ಬೊಬ್ಬರು ಫುಲ್ ಹೈಟಲ್ಲಿ ಕಟ್ಟಿರ್ತಾರೆ, ಒಬ್ಬೊಬ್ಬರು ಡೌನಲ್ಲಿರುತ್ತೆ. ತೋಟದಲ್ಲೆಲ್ಲ ಮನೆ ಕಟ್ಟಿರ್ತಾರೆ. ಸೊ ನಾವು ನೈಟ್ ಬಂದು ಸ್ಟೇ ಆಗಿದ್ವಿ. ಮಾರ್ನಿಂಗ್ ಬಂದು ನಾವು ತಣ್ಣೀರು ಬಾವಿ ಬೀಚ್ ಅಂತ ಬಂದಿದ್ವಿ. ಈ ಬೀಚ್ ಅಂತೂ ತುಂಬಾ ಸಕ್ಕತ್ತಾಗಿತ್ತು. ನಾವು ಟ್ರಿಪ್ಪಲ್ಲಿ ಕವರ್ ಮಾಡಿರೋ ಅಷ್ಟು ಪ್ಲೇಸಲ್ಲಿ ಇದು one of my favourite place ಅಂತಲೇ ಹೇಳ್ಬೋದು. ಮಾರ್ನಿಂಗ್ ನಾವು ಅಲ್ಲೇ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು, ನನ್ನ ಮಗಂಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಇವನು ಯೂಶ್ವಲಿ ಬ್ರೇಕ್ಫಾಸ್ಟ್ ಲೈಕ್ ಮಾಡೋದಿಲ್ಲ. ಸೊ ಐಸ್ ಕ್ರೀಮ್ ತಿನ್ನಿಸ್ಕೊಂಡು ನಾವು ತಣ್ಣೀರ್ಬಾವಿ ಬೀಚ್ಗೆ ಬಂದ್ವಿ. ಇವನಂತೂ ನನ್ನ ಮಗ ತುಂಬಾ ಸಕ್ಕತ್ತಾಗಿ ಎಂಜಾಯ್ ಮಾಡ್ದ. ನಾನು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೆ. ಬೀಚ್ಗೆಲ್ಲ ಡ್ರೆಸ್ಸಸ್ ಎಲ್ಲ ನಾನು ಯಾವುದೂ ಸೆಲೆಕ್ಟ್ ಮಾಡಿರಲಿಲ್ಲ. ನನಗೆ ಹೋಗೋ ದಿನ ಗೊತ್ತಾಗಿದ್ದರಿಂದ ಸಮ್ ಡ್ರೆಸ್ಸಸ್ ಇತ್ತು, ಮೊದಲೇ ಪರ್ಚೇಸ್ ಮಾಡಿಟ್ಟಿದ್ದೆ, ಬಟ್ ಹಾಕ್ಕೊಂಡಿರಲಿಲ್ಲ ಅಷ್ಟೇ. ಅಂದರೆ ಫೋಟೋ ಎಲ್ಲೂ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಾನು ಈ ಬೀಚ್ಗೆ ನನ್ನ ಡ್ರೆಸ್ ಹಾಕ್ಕೊಂಡಿದ್ದೆ. ಇದು ಕಾಸ್ಟ್ ಬಂದು <laughs> ಬರೀ 280, 300 ಒಳಗಡೆನೇ ಇತ್ತು. ಸೊ ಪರ್ಚೇಸ್ ಮಾಡೋಕ್ಕೆ ಹೋಗಿದ್ದೆ ತುಂಬಾ ಅಮೌಂಟ್ ಆಗಿಬಿಡ್ತಿತ್ತು. ಸೊ ಅದಕ್ಕಾಗಿ ನಾನು ಇದೇ ಡ್ರೆಸ್ಸೇ ತೊಗೊಂಡೆ. ಇವರಂತೂ ಅಪ್ಪ ಮಗ ಅವ್ರ ಪಾಡಿಗೆ ಅವ್ರು ಇದ್ದರು, ನಾನು ನನ್ನ ಪಾಡಿಗೆ ನಾನು ವೀಡಿಯೋ ಮಾಡ್ತಿದ್ದೆ. ಮತ್ತು ನಮ್ಮ ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ಬಂದಿದ್ದರು. ಯೂಶ್ವಲಿ ದೊಡ್ಡೋರು ಅಷ್ಟು ಎಂಜಾಯ್ ಮಾಡೋದಿಲ್ಲ, ನಾವು ಯೂತ್ ಎಂಜಾಯ್ ಮಾಡಿದಷ್ಟು. ಸೊ ಇಲ್ಲಿ ಇವರಪ್ಪ ಏಡಿ ಕಾಯಿ ಬರುತ್ತಲ್ಲ, ಸೊ ಅದನ್ನು ತೋರಿಸ್ತಿದ್ರು ಅವ್ರ ಮಗನಿಗೆ. ನನಗೂ ನಾನು ನೋಡಿರಲಿಲ್ಲ ಫಸ್ಟ್ ಯಾವ ಥರ ಇರುತ್ತೆ ಅಂತ. ಸೊ ನಾನು ನೋಡಿದೆ, ಇದು ಸ್ಟ್ರೈಟ್ ಹೋಗ್ತಿರ್ಲಿಲ್ಲ, ಲೈಕ್ ಕ್ರಾಸ್ ಕ್ರಾಸಾಗಿ ಹೋಗ್ತಿತ್ತು. ನನಗೆ ಬೀಚ್ ನೋಡಿದ್ದು ಫಸ್ಟ್ ಟೈಮ್. ಅಂದರೆ ಸ್ಕೂಲ್ ಟ್ರಿಪ್ಪಲ್ಲೆಲ್ಲ ನೋಡಿದ್ದೆ, ಬಟ್ ಸ್ಕೂಲ್ ಟ್ರಿಪ್ಪಲ್ಲೆಲ್ಲ ಹೇಗಿರುತ್ತೆ ನೋಡಿ ಹೇಳಿ, ಲೈಕ್ ಕರ್ಕೊಂಡು ಹೋಗ್ತಾರೆ, ಟೈಮ್ ಆಯಿತು ನಡೀರಿ ನಡೀರಿ ಅಂತಾರೆ. ಬಟ್ ನಾವು ಫ್ಯಾಮಿಲಿ ಟೈಪ್ ಆ ಥರ ಬಂದಾಗ ತುಂಬಾ ಎಂಜಾಯ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇವನು ಅಷ್ಟೇ ತುಂಬಾ ಎಂಜಾಯ್ ಮಾಡ್ತಿದ್ದ. ಇವನು ಒಂಥರ ಸ್ಟೈಲ್ ಫ್ರೀಕ್ ಆಗಿಬಿಟ್ಟಿದ್ದಾನೆ. ಯೂಶ್ವಲಿ ಮಕ್ಕಳಂದ್ರೆ ಹಾಗೆ ಅಲ್ವಾ, ಅಪ್ಪ ಅಮ್ಮ ಯಾವ ಥರ ಇರ್ತಾರೋ ಆ ಥರನೇ ಇರ್ತಾರೆ. ಸೊ ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ ಈ ಬೀಚಲ್ಲಿ. ಯೂಶ್ವಲಿ ನಾವೇನು ಮಾಡಿದ್ವಿ, ನಾವು ಫಸ್ಟ್ ಟೈಮ್ ಅಂದರೆ ಪ್ಲ್ಯಾನ್ ಇರಲಿಲ್ಲ. ಲೈಕ್ ಯಾವಾಗಲೂ ಅಷ್ಟೇ ಅಲ್ವಾ, ಅನ್ಪ್ಲ್ಯಾನ್ ಟ್ರಿಪ್ಪೇ ಸಕ್ಸಸ್ ಆಗೋದು. ಪ್ಲ್ಯಾನ್ ಮಾಡಿ ಹೋಗೋದೆಲ್ಲ ಯಾವುದು ಸಕ್ಸಸ್ ಆಗೋದಿಲ್ಲ. ಸೊ ನಾವು ತಣ್ಣೀರ್ಬಾವಿ ಬೀಚಲ್ಲೇ ಸುಮಾರು ಒಂದು 3 to 4 hours spend ಮಾಡಿದ್ವಿ. ನನ್ನ ಮಗ ಅಂತೂ ತುಂಬಾ ಎಂಜಾಯ್ ಮಾಡ್ತಿದ್ದ. ಸೊ ಅವನ ಮಕ್ಳ ಖುಷಿನೇ ನಮ್ಮ ಖುಷಿ ಅಲ್ವಾ. ಸೊ ಅವ್ನ ಪಾಡ್ಗೆ ಅವ್ನು ಆಟ ಆಡ್ತಿದ್ದ ಒಬ್ಬನೇ. ಸ್ವಲ್ಪ ಹಿಂದೆನೇ ಕೂರಿಸಿದ್ವಿ, ನೀರಲ್ವ, ಸೊ ಭಯ ಇರುತ್ತೆ ಅಂತ. ಸೊ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಫೋಟೋಸ್ ತೊಗೊಂಡು, ಎಂಜಾಯ್ ಮಾಡಿಕೊಂಡು, ಸೀನರಿ ಎಲ್ಲ ವ್ಯೂ ನೋಡಿಕೊಂಡು, ಬಂದ್ವಿ. ನನಗೆ ಯೂಶ್ವಲಿ ಏನನ್ನಿಸ್ತು ಅಂದರೆ, ಆ ಬೀಚ್ಗೆ ಹೋದಾಗ ಒನ್ ಡೇ ಅಲ್ಲೇ ಸ್ಟೇ ಆದರೆ ನಾವು ಫುಲ್ ಲೈಕ್ ಆ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಹೋಗಿಬಿಟ್ಟು ಒಂದು 3 ಟು 4 ಅವರ್ಸಲ್ಲೆಲ್ಲ ನೋಡ್ಕೊಂಬಂದರೆ ಅಷ್ಟೊಂದು ಲೈಕ್ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಇರೋದಿಲ್ಲ. ನನಗೆ ಹಂಗೆ ಅನ್ನಿಸ್ತು, ನಾವು ಸ್ಟೇ ಆಗಬೇಕಿತ್ತು one day beach side resort ಅಥವಾ ಹೋಟೆಲಲ್ಲಿ ಎಲ್ಲಾದರೂ. ಸೊ ಸೀನರಿ ಫುಲ್ ಎಂಜಾಯ್ ಮಾಡ್ಬೋದಾಗಿತ್ತು ಅಂದ್ಕೊಂಡ್ವಿ. ಸೊ ನಾವು ನೆಕ್ಸ್ಟ್ ಬೀಚು ಸೋಮೇಶ್ವರ ಬೀಚ್ ಯಾವುದೋ ಇತ್ತು, ಒಂದು 2 ಟು 3 ಇತ್ತು. ಹೋಗಿ ಬಂದು ತುಂಬ ದಿನ ಆಯ್ತಲ್ವ, ಸೊ ನೇಮ್ ಏನು ಅಷ್ಟೊಂದು ಗೊತ್ತಾಗಲಿಲ್ಲ. ಸೊ ಈ ಬೀಚನ್ನು ರೆಡಿ ಮಾಡ್ತಿದ್ವು ಒಂದು ಸ್ವಲ್ಪ. ಹಾಗೆ ಇಲ್ಲೊಂದು ಸ್ವಲ್ಪ ಏನೋ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಇತ್ತು ಸ್ಕೂಲ್ ಮಕ್ಕಳಿಗೆಲ್ಲ. ಸೊ ಇದು ತುಂಬಾ ದೊಡ್ಡದಾಗಿತ್ತು ಬೀಚ್. ಲೈಕ್ ಇಲ್ಲಿ ತುಂಬ ಜಾಸ್ತಿ ಬಿಸಿಲಿದ್ದಿದ್ರಿಂದ ನಾವು ಅಷ್ಟೊಂದು ಟೈಮ್ ಸ್ಪೆಂಡ್ ಮಾಡಿಲ್ಲ. ನಾವು ನೆಕ್ಸ್ಟ್ ಬಂದಿದ್ದು ಸೋಮೇಶ್ವರದ ಲೈಕ್ ಬೀಚ, ಸಮುದ್ರ, ಎನಿಥಿಂಗ್ what ever. ಇದಕ್ಕೆ ಇದು ಇಲ್ಲಿ ಬಂದಾಗ ನಮಗೆ ಆಲ್ಮೋಸ್ಟ್ ಮಧ್ಯಾಹ್ನ ಟೈಮ್ ಆಗಿತ್ತು. ನಾವು ಮೊದಲೇ ಲೈಕ್ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ತಿಂಡಿಗೇನು ಊಟಕ್ಕೇನು ಅಂತ. ತಿಂಡಿ ಔಟ್ಸೈಡ್ ತಿಂದಿದ್ವಿ. ಮಧ್ಯಾಹ್ನಕ್ಕೆಲ್ಲ ಮನೆಯಲ್ಲೇ ಲೈಕ್ ಐಟಮ್ಸ್ ತಂದಿದ್ದೆ. ಇಲ್ಲಿ ಒಂದು ನಾಯಿ ಮರಿ ಇತ್ತು. ಇವನು ತುಂಬ ಎಂಜಾಯ್ ಮಾಡ್ತಿದ್ದ ಅದ್ರ ಜೊತೆ. ಸೊ ನನಗೆ ನಾಯಿ ಅಂದರೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಓಕೆ. ಸೊ ಕಾರ್ ಇಲ್ಲೇ ಪಾರ್ಕ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಸೋಮೇಶ್ವರ ಬೀಚ್ಗೆ ಬಂದ್ವಿ. ಇದು ತುಂಬಾ ಭಯ ಆಗ್ತಿತ್ತು, ಆಳ ಇತ್ತು, ಆ್ಯಕ್ಚುಲಿ ತುಂಬಾ ಆಳ ಇತ್ತು. ಬಂಡೆ ಮೇಲೆಲ್ಲ ನೀರು ಬರ್ತಿತ್ತು, ಹೋಗೋದಕ್ಕೂ ಭಯ ಆಗ್ತಿತ್ತು. ಈ ದೊಡ್ಡವನ್ನ ಕರ್ಕೊಂಡು ಹೋಗ್ಬಿಟ್ರೆ ಲೈಕ್ ಅವ್ರು ಸೇಫ್ಟಿ ವೈಸ್ ಹೇಳ್ತಾರೆ ಅಲ್ವಾ. ಸೊ ನಾನು ಇಲ್ಲಿ ಅಷ್ಟೊಂದೇನು ಎಂಜಾಯ್ ಮಾಡಿಲ್ಲ. ನಾನು ಹೇಳಿದ್ನಲ್ಲ, ನನಗಿಷ್ಟ ಆಗಿದ್ದ ಮೇಯ್ನ್ ತಣ್ಣೀರ್ಬಾವಿ ಬೀಚು ಅಂತ. ಸೊ ನಾವಿಲ್ಲಿ ಒಂದು ಸ್ವಲ್ಪ ಫೋಟೋಸ್ ಹಾಗೆ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ತೊಗೊಂಡು ಇದ್ವಿ. ಇವ್ರ ಅಪ್ಪ ಮಗ ಒಂದು ಸೈಡ್ ಇದ್ದರು, ನಾನು ನಮ್ಮಣ್ಣ ಒಂದು ಸೈಡ್ ಫೋಟೋಸ್ ವೀಡಿಯೋಸ್, ನಮ್ಮ ಚಿಕ್ಕಮ್ಮ ದೊಡ್ಡಮ್ಮ ಒಂದು ಸೈಡ್ ಕೂತ್ಕೊಂಡ್ಬಿಟ್ಟಿದ್ರು. ಯಾಕಂದರೆ ಬಿಸಿಲು ತುಂಬಾ ಇತ್ತು. ನಾವು ಹೋಗಿದ್ದಿದ್ದು ಜನವರಿ ಟೈಮಲ್ಲಿ. ಈ ಟೈಮಲ್ಲಿ ಏನಾದರೂ ಹೋಗ್ಬಿಟ್ರೆ ಸುಟ್ಟೇ ಹೋಗ್ತೀವಿ ಅಷ್ಟೇ, ಅಷ್ಟು ಬಿಸಿಲಿದೆ. ಬೆಂಗಳೂರಲ್ಲೇ ಬಿಸಿಲು ತಡ್ಕೊಳಕ್ಕಾಗಲ್ಲ, ಇನ್ನು ಉಡುಪಿ ಮಂಗಳೂರು ಸೈಡ್ ಕೇಳಬೇಕಾ, ಬೇಡವೇ ಬೇಡ ಯಪ್ಪ. ಸೊ ಈ ಬೀಚಲ್ಲಿ ತುಂಬಾ ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾರೂ ಅಷ್ಟೊಂದು ಆಟ ಆಡ್ತಿರ್ಲಿಲ್ಲ ಈ ಬೀಚಲ್ಲಿ, ಯಾಕೆಂದರೆ ತುಂಬ ಆಳ ಇತ್ತು, ಅದಕ್ಕೋಸ್ಕರ ಅಷ್ಟೇ. ಆಟ ಆಡೋದಕ್ಕೂ ಭಯ ಆಗ್ತಿತ್ತು ನನಗೂ ಕೂಡ. ಸೊ ನನ್ನ ಹಸ್ಬೆಂಡು ಮತ್ತು ಮಗು ಮಣ್ಣಲ್ಲೇ ಈ ಏನು ಗುಹೆ ಟೈಪು ಏನೇನೋ ಕಟ್ತಿದ್ರು. ಬಟ್ ನನಗೆ ಮಣ್ಣಲ್ಲೆಲ್ಲ ಆಟ ಆಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ನನ್ನ ಮಗ ಆಲ್ಮೋಸ್ಟ್ ಅವ್ರ ಅಪ್ಪ ಜೊತೆನೇ ಟೈಮ್ ಸ್ಪೆಂಡ್ ಮಾಡ್ತಿದ್ದ. ನಾನು ನಡ್ಕೊಂಬಂದ್ನಲ್ವ, ಹೆಜ್ಜೆ ಗುರುತು ನೋಡ್ತಾ ಇದ್ದೆ. ಸೊ ಎಸ್, ತುಂಬಾ ಚೆನ್ನಾಗಿತ್ತು. ನೀವು ವಿಸಿಟ್ ಮಾಡಿ ನಿಮ್ಮ ಫ್ರೀ ಟೈಮಲ್ಲಿ. ಬಟ್ ನಮಗೆ ಈ ಟ್ರಿಪ್ ಒಂಥರ ಸ್ಟ್ರೆಸ್ಫುಲ್ಲಾಗಿತ್ತು. ಯಾಕೆ ಅಂದರೆ ಲೈಕ್ ನನ್ನ ಹಸ್ಬೆಂಡೇ ಡ್ರೈವ್ ಮಾಡ್ಕೊಂಡು ಬಂದರು ಅಷ್ಟು ದೂರದಿಂದ. ಸೊ ಅವ್ರಿಗೆ ಪಾಪ ಎಂಜಾಯ್ ಮಾಡೋದಕ್ಕಾಗಿಲ್ಲ. ನಾನು ಅಲ್ಪ ಸ್ವಲ್ಪ ಎಂಜಾಯ್ ಮಾಡಿದೆ. ಎಂಜಾಯ್ ಮಾಡಿಲ್ಲ ಅಂತ ಹೇಳೋದಕ್ಕಾಗಲ್ಲ, ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಬಟ್ ನಾನು ಅದೇ ಹೇಳ್ತಿದ್ದೆ, ಬೀಚಿಂದ ಬಂದಮೇಲೆ, ಅಂದರೆ ಟ್ರಿಪ್ಪೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಇನ್ನೊಂದು ಟೈಮ್ ಹೋಗಬೇಕು ಅಂತ. ಬಟ್ ಆ ಟೈಮ್ ನೋಡಬೇಕು, ಕರೆಕ್ಟಾಗಿ ಪ್ಲ್ಯಾನ್ ಮಾಡಿಕೊಂಡೆಲ್ಲ ಹೋಗಬೇಕು. ಸೊ ಇವನು ಚೆನ್ನಾಗಿ ಆಡ್ತಿದ್ದ. ಇವನು ನನ್ನನ್ನು ಬನ್ನಿ ಕುತ್ಕೊಳ್ಳಿ ಆಟಾಡಿ ಅಂತ ಎಲ್ಲ ಹೇಳ್ತಿದ್ದ. ಸೊ ಕುತ್ಕೊಂಡ್ರೆ ಡ್ರೆಸ್ ಗಲೀಜಾಗ್ಬಿಡುತ್ತೆ ಅಂತ ನಾನು ಎಲ್ಲೂ ಕುತ್ಕೊಳ್ಳೋಕ್ಕೆ ಹೋಗಲಿಲ್ಲ. ಲೈಕ್ ಆ ಬೀಚ್ ಹತ್ರ ನಾನು ಅಷ್ಟೊಂದು ನೀರಲ್ಲೇನು ಆಟ ಆಡಿಲ್ಲ ಈ ಬೀಚಲ್ಲಿ. ಸೊ ಈ ಬೀಚ್ ಕಂಪ್ಲೀಟ್ ವ್ಯೂ ಈ ಥರ ಇದೆ.
ಅಗೋ ರೀ ರೀ ಬತ್ತದ ಬತ್ತದ ಬಂತು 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 ರೀ.
ಲೈಕ್ ಒಂದು 4 ಗಂಟೆ ಆಗಿತ್ತು ಈ ಬೀಚಿಗೆ ಬಂದಾಗ. ನಾವು ಇಲ್ಲಿಂದ ಹೊರಟಾಗ ಒಂದು 5 ಗಂಟೆಗೆ ಹೊರಟ್ವಿ. ಲೈಕ್ ನಾವು ಇಲ್ಲಿಗೆ ಒಂದು 2.5-3 ಗಂಟೆಗೆ ಬಂದ್ವಿ. ಇಲ್ಲೇ ನಾವು ಒಂದು 2ರಿಂದ 3 ಅವರ್ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮತ್ತು ನಾವು ಬಂದಿದ್ದು ಉಡುಪಿ ಮಲ್ಪೆ ಬೀಚ್. ಈ ಬೀಚಿಗೆ ಬಂದಾಗ ನಾವೇನು ಅಂದ್ಕೊಂಡ್ವಿ, ಸನ್ಸೆಟ್ ಟೈಮಲ್ಲಿ ಬರೋಣ ಅಂತ ಅಂದ್ಕೊಂಡ್ವಿ. ಬಟ್ ಆ್ಯಕ್ಚುಲಿ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಸೊ ಪರವಾಗಿಲ್ಲ, ಹೇಗೂ ಬಂದಿದ್ದೀವಿ ನೋಡೋಣ ಅಂದ್ಕೊಂಡು ಬಂದ್ವಿ. ಯೂಶ್ವಲಿ ನಾವು ಮಲ್ಪೆ ಬೀಚ್ಗೆ ಮಾರ್ನಿಂಗ್ ಟೈಮಲ್ಲೇ ಬರಬೇಕಿತ್ತು ಅಂತ ನಮಗೆ ಇಲ್ಲಿಗೆ ಬಂದಾದಮೇಲೆ ಅನ್ನಿಸ್ತು. ಸೊ ನಾವು ಆಲ್ರೆಡಿ ನೋಡಿ ಕತ್ತಲೆ ಆಗಿಬಿಟ್ಟಿದೆ, ಸನ್ಸೆಟ್ಟಲ್ಲಿ ನೋಡೋಕ್ಕೂ ಆಗಲಿಲ್ಲ. ಈ ಕತ್ತಲಲ್ಲಿ ನಾವೇನು ಮಾಡೋದು? ಆ್ಯಕ್ಚುಲಿ ಏನಾಯಿತು, ನನ್ನ ಹಸ್ಬೆಂಡ್ ಪಾರ್ಕಿಂಗ್ ಮಾಡೋದಕ್ಕೆ ಹೋಗಿದ್ರು. ಮತ್ತು ನಾವೆಲ್ಲ ಡಿವೈಡ್ ಆಗಿಬಿಟ್ವಿ. ನಮ್ಮ ಆಂಟಿ ಒಂದು ಕಡೆ ಹೋದ್ರು, ದೊಡ್ಡಮ್ಮ ಒಂದು ಕಡೆ ಹೋದ್ರು, ನಾನು ನನ್ನ ಮಗ ಒಂದು ಕಡೆ ಇದ್ವಿ. ಅಟ್ ಲಾಸ್ಟಿಗೆ ನಾನು ನನ್ನ ಹಸ್ಬೆಂಡು ಹುಡ್ಕೊಂಡು ಬಂದರು. ಇವನು ಮಲಗಿಬಿಟ್ಟಿದ್ದ, ಸ್ವಲ್ಪ ಮಲಗೋ ಟೈಮಲ್ಲಿದ್ದ. ನಾವು ಅಲ್ಲೇ ಹೋಟೆಲ್ ಮಾಡಿಕೊಂಡು ನಿಯರ್ ಹತ್ರನೇ ಮಾರ್ನಿಂಗ್ 5:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಬಂದ್ವಿ. ಇದು ಮಾರ್ನಿಂಗ್ 5:30 ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಮ್ಮ ಬೀಚಿಂದ ಇಲ್ಲಿಗೆ ಒಂದು 600 to 700 meters ಇತ್ತು ಅಷ್ಟೇ. ತುಂಬ ದೂರ ಏನು ಹೋಗಿರಲಿಲ್ಲ. ಇಲ್ಲಂತೂ ರೂಮ್ಸ್ ತೊಗೊಳೋದಕ್ಕೆ ಆಗಲ್ಲ ಬಿಡಿ, ತುಂಬ ಕಾಸ್ಟ್ಲಿ ಇರುತ್ತೆ. ಫ್ಯಾಮಿಲಿ ಬಂದರೆ ಕಾಸ್ಟ್ಲಿ ಜಾಸ್ತಿ ಇರುತ್ತೆ. ನೀವು ವಿಲ್ಲಾ ಈ ಥರ ಏನಾದರೂ ನೋಡಿಕೊಂಡ್ರೆ ಸೂಟೇಬಲ್ ಅನಿಸುತ್ತೆ. ನಾವು ಮಾರ್ನಿಂಗ್ 5:30ಗೆ ಎದ್ದು ಬಂದಿದ್ದರಿಂದ ಸಿ, ಲೈಕ್ ಎಂಜಾಯ್ಮೆಂಟ್ ತುಂಬ ಚೆನ್ನಾಗಿ ಮಾಡ್ಬೋದು ಆ ಟೈಮಲ್ಲಿ. ನೀವು ಬಿಸಿಲು ಟೈಮಲ್ಲಿ ಅಥವಾ ಈವ್ನಿಂಗ್ ಟೈಮಲ್ಲಿ ಬಂದರೆ ಆಗಲ್ಲ. ಮತ್ತು ಗೇಮ್ಸ್ ಕೂಡ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಗೇಮ್ಸ್ ಎಲ್ಲ ಆಡಬೇಕಂದ್ರೆ ನೀವು ಮಾರ್ನಿಂಗ್ ಟೈಮಲ್ಲೇ ಬರಬೇಕು. ನನ್ನ ಮಗ ಯೂಶ್ವಲಿ ಎದ್ದೊಳೋದೇ ಬೆಳಗ್ಗೆ 8, 8:30ಗೆ. ಬಟ್ ಅವನಂತೂ ಈ ಟೈಮಲ್ಲಿ ಮಲಗಿಬಿಟ್ಟಿದ್ದ. ಸೊ ಅವನನ್ನೇನು ಎಬ್ಸೋದು ಬೇಡ ಅಂತ ನಾವು ಡೈರೆಕ್ಟ್ ಬೀಚ್ ಹತ್ರ ಹೋದ್ವಿ. ಯಾಕಂದರೆ ನಾವಾಗ ನಾವೇ ಎಬ್ಸಿದ್ರೆ ತುಂಬ ಅಳೋದು ಜಾಸ್ತಿ ಮಕ್ಕಳು, ಅವರಾಗಿದ್ದರೆ ಅಳೋದಿಲ್ಲ. ಸೊ ಅವ್ನ ಪಾಡ್ಗೆ ಅವ್ನು ಇರಲಿ ಅಂತ ನಾವು ವಾಕಿಂಗ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಸಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಮಾರ್ನಿಂಗ್ ಟೈಮಲ್ಲಿ ಅಂತ. ಇವನು ಕಣ್ಬಿಟ್ಟು ನೋಡ್ತಾನೆ, ಮಾರ್ನಿಂಗ್ ಆಗಿಬಿಟ್ಟಿದೆ. ಸೊ ಬೀಚ್ ಹತ್ರ ಇದ್ವಲ್ಲ, ಸೊ ಹಾಗಾಗಿ ಏನು ಹತ್ತಿಲ್ಲ, ನಾರ್ಮಲಾಗಿ ಎಂಜಾಯ್ ಮಾಡಿಕೊಂಡೇ ಇದ್ದ. ಬೀಚ್ ಹತ್ರ ನಿಮಗೆ ಹೋಟೆಲ್ಲು, ಕಾಫಿ ಎಲ್ಲ ಸಿಗುತ್ತೆ. ಸೊ ಮಾರ್ನಿಂಗ್ 5:30ಗೆ ಹೋಗಿದ್ರಿಂದ ಬೇಗ ಬೀಚ್ ರೀಚ್ ಆದ್ವಿ. ಮತ್ತು ಅವನು ಅವನ ಪಾಡ್ಗೆ ಅವ್ನು ನಡೀತಿದ್ದ, ಅವ್ರ ಅಜ್ಜಿದಿರಿದ್ರು ಅವನಿಗೆ ನೋಡ್ಕೊಳ್ಳೋದಕ್ಕೆ. ಸೊ ಮನೇಲಿ ಅಜ್ಜಿ ವಯಸ್ಸಾದವ್ರು ಈ ಥರ ಇದ್ದರೆ ನೋಡ್ಕೊಳ್ಳೋದಕ್ಕೆ, ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ಇರ್ತಾರೆ. ಸೊ ನಾವು ಎಂಜಾಯ್ ಮಾಡ್ಬೋದು. ಹಾಂ, ಹಾಗೆ ನಾನು ವೀಡಿಯೋ ಮಾಡಿಕೊಂಡು ನೋಡ್ತಾ ಇದ್ದೆ. ಇಲ್ಲಿ ಮಣ್ಣೆಲ್ಲ ಅಷ್ಟೇ ತುಂಬ ನೈಸಾಗಿರುತ್ತೆ. ಅದೇ ನಾನು ಫಸ್ಟೇ ಹೇಳಿದ್ದೆ, ನಾನು ಬೀಚ್ಗೆಲ್ಲ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದು. ನನಗೆ ಯೂಶ್ವಲಿ ಲೈಕ್ ಟ್ರಾವ್ಲಿಂಗ್ಸ್ ಪ್ಲೇಸಸ್ಸಲ್ಲಿ ಯಾವುದಿಷ್ಟ ಅಂದರೆ ನಾನು ಬೀಚೇ ಫಸ್ಟ್ ಲೈಕ್ ಮಾಡೋದು. ಈ ಟ್ರೆಕ್ಕಿಂಗು ಇದೆಲ್ಲ ನನಗಿಷ್ಟ ಆಗೋದಿಲ್ಲ, ಪ್ಲೇಸಸ್ ಎಲ್ಲ ನೋಡಬೇಕು ಅಂತ. ಬೀಚ್ ಆದರೆ ಆರಾಮಾಗಿ ಹೊರಟೋಗ್ತೀನಿ. ಹಾಗಾಗಿ ನನಗೆ ಯೂಶ್ವಲಿ ಬೀಚ್ ಸೈಡೇ ಇಷ್ಟ ಆಗುತ್ತೆ. ಸೊ ಸರ್ಪ್ರೈಸಲ್ಲಿ ಅಂತ ನನ್ನ ಹಸ್ಬೆಂಡ್ ಈ ಬೀಚ್ಗೆ ಪ್ಲ್ಯಾನ್ ಮಾಡಿದರು. ಈಗ ಆಲ್ಮೋಸ್ಟ್ ಆಲ್ ನಾವು ಬೀಚ್ ಹತ್ರ ರೀಚ್ ಆಗಿದ್ವಿ. ಮಲ್ಪೆ ಬೀಚ್ ಅಂತೂ ತುಂಬಾ ದೊಡ್ಡದಾಗಿದೆ. ನನಗೆಲ್ಲ ಹೇಳ್ತಿದ್ರು ಇಲ್ಲಿ ಗೇಮ್ಸ್, ವಾಟರ್ ಗೇಮ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ. ಬಟ್ ನನ್ನ ಮಗ ಏನು ಮಾಡ್ತಾನೆ, ಅಳ್ತಾನೆ. ಸೊ ಒಂದೊಂದು ಟೈಮ್ ಅವನನ್ನು ಬಿಟ್ಟು ಹೋಗೋದಕ್ಕಾಗಲ್ಲ. ಸೊ ನನಗೇನು ಗೇಮಲ್ಲೇನು ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ, ಜಸ್ಟ್ ವ್ಯೂ ಎಂಜಾಯ್ ಮಾಡಿದ್ರೆ ಸಾಕು ಅಂತ ಅಂದ್ಕೊಂಡಿದ್ದೆ. ಇವ್ರು ನಮ್ಮ ಚಿಕ್ಕಮ್ಮ. ಇವ್ರು ಆ್ಯಕ್ಚುಲಿ ತುಂಬ ಲೈಕ್ ಜಾಸ್ತಿ ಟ್ರಾವೆಲಿಂಗ್ ಪ್ಲೇಸಸ್ಗೆ ಹೋಗೋದಿಲ್ಲ. ಆ್ಯಕ್ಚುಲಿ ಇವರು ತುಂಬಾ ಎಂಜಾಯ್ ಮಾಡಿದ್ರು. ಡ್ರೆಸ್ಸಸ್ ಎಲ್ಲ ಹಾಕ್ಸಿದ್ದೆ ಇವ್ರಿಗೆ. ನಾನು ಹಾಫ್ ಡ್ರೆಸ್ ಒಂದು ಬೀಚ್ ಹತ್ರ, ಒಂದೆರಡು ಬೀಚ್ ಹತ್ರ ಹಾಕ್ಕೊಂಡಿದ್ದೆ. ಈ ಬೀಚ್ ಹತ್ರನೂ ನಾವು ವಾಟರ್ ಗೇಮ್ಸ್ ಆಡಿ ಬರೋದಕ್ಕೆ ಟಿಫನ್ ಎಲ್ಲ ಆದಮೇಲೆ ಚೆಕ್ಔಟ್ ಮಾಡಿಬಿಟ್ಟು ಮತ್ತೆ ಬಂದ್ವಿ. ಸೊ ಇವರು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು. ದೊಡ್ಡವ್ರು ಎಂಜಾಯ್ ಮಾಡೋದು ನೋಡೋದಕ್ಕಿಂತ ಖುಷಿ ಇನ್ನೇನಿರುತ್ತೆ ಹೇಳಿ ಅಲ್ವಾ? ಸೊ ಇದಾಗಿರುತ್ತೆ ನನ್ನ ಏನು ಮಾರ್ನಿಂಗ್ ಔಟ್ಫಿಟ್ ಲುಕ್ಕು 5:30ಗೆ. Like jeans pant and white collar neck T shirt ಆಗಿರುತ್ತೆ. ನಾನು ಇದನ್ನು ಹೋಲಿ ಟೈಮಲ್ಲಿ ವೇರ್ ಮಾಡಿದ್ದೆ. ನಾನು ಬೀಚ್ಗೆ ಅಂತ ಸಪ್ರೇಟಾಗಿ ಯಾವುದೇ ಡ್ರೆಸ್ಸಸ್ ಪರ್ಚೇಸ್ ಮಾಡಿರಲಿಲ್ಲ, ಇರೋ ಡ್ರೆಸ್ಸಲ್ಲೇ ಮೇಂಟೈನ್ ಮಾಡಿದೆ. ಯೂಶ್ವಲಿ ನಾನು ಟ್ರಿಪ್ ಹೋಗ್ಬೇಕಂದ್ರೆ ಅಥವಾ ಯಾವುದಾದ್ರು ಫಂಕ್ಷನ್ಸ್, ಮ್ಯಾರೇಜಸ್ ಇದ್ದರೆ ನನಗೆ ಹೊಸ ಡ್ರೆಸ್ ಹಾಕೋದಕ್ಕೆ ತುಂಬಾ ಇಷ್ಟ.
ಸೊ ನಾನು ನಮ್ಮ ಚಿಕ್ಕಮ್ಮನ ಜೊತೆ ಸೇರಿಕೊಂಡು ನಾನು ಆಟ ಆಡ್ತಿದ್ದೆ. ನಾನು ಒಂದು 2 ಅವರ್ಸ್ ಆಡಿದ್ದೀನಿ ಮಿನಿಮಮ್ ವಾಟರಲ್ಲೇ. ನೀರಂದರೆ ನನಗೆ ಆ್ಯಕ್ಚುಲಿ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಅಷ್ಟೇ. ನೀವು ಎಂಜಾಯ್ ಮಾಡಬೇಕಂದ್ರೆ ಒಂದು ಹೆಕ್ಟಿಕ್ ಲೈಫಲ್ಲಿ, ಸೊ ಈ ಥರ ಪ್ಲೇಸಸ್ಸಿಗೆ ಬಂದರೆ ನಿಮಗೆ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬೆಂಗಳೂರು ಟ್ರಾಫಿಕ್ ಎಲ್ಲ ಅದೇ ನೋಡ್ತಾ ಇರ್ತೀವಿ ಅಲ್ವಾ? ಸೊ ಒನ್ ಟೈಮ್ ಈ ಥರ ಬಂದು ಎಂಜಾಯ್ ಮಾಡ್ಕೊಂಡು ಹೋಗೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ ಅನಿಸುತ್ತೆ. ನಿಮ್ಮ ಲೈಫು ನಿಮ್ಮಿಷ್ಟ, ಹೇಗೆ ಬೇಕಾದರೂ ಲೀಡ್ ಮಾಡ್ಬೋದು. ನೋಡಿ, ನನ್ನ ಮಗನೂ ಅಷ್ಟೇ, ಅವ್ನಿಗೆ ಅವ್ನ ಪಾಡ್ಗೆ ಅವನನ್ನು ಬಿಟ್ಟರೆ ಸಾಕು, ಅವ್ನ ಪಾಡ್ಗೆ ಅವ್ನು ಆಡ್ಕೊಂಡಿರ್ತಾನೆ. ಅವ್ನಿಗೆ ಆಟ ಆಡಬೇಕಾದ್ರೆ ನಾವು ಇರಬೇಕು ಇರಲೇಬಾರ್ದು ಅಂತ ಏನಿಲ್ಲ, ಅವ್ನ ಪಾಡ್ಗೆ ಅವ್ನು ಆಡ್ತಾನೆ. ಸೊ ನಾವು ಮತ್ತೆ ಮಲ್ಪೆ ಬೀಚಲ್ಲೇ, ಇದು ನನ್ನ ಸೆಕೆಂಡ್ ಔಟ್ಫಿಟ್ ಆಗಿರುತ್ತೆ. ಈ ಔಟ್ಫಿಟ್ನ ನಾವು ಮಲ್ಪೆ ಬೀಚಲ್ಲೇ ಪರ್ಚೇಸ್ ಮಾಡಿದ್ವಿ. ಅರೌಂಡ್ ಒಂದು 500 ಆಯಿತು. ನಾನು ತುಂಬ ಜಾಸ್ತಿ ಆಯಿತು ಅಂದ್ಕೊಂಡೆ. ಸೊ ಮಲ್ಪೆ ಬೀಚೆಲ್ಲ ಮುಗಿಸ್ಕೊಂಡು ನಾನು ಅಡುಗೆ ರೆಡಿ ಮಾಡ್ಕೊಂಡಿದ್ದೆ, ಪಲಾವಲ್ಲೇ ರೂಮ್ ಹತ್ರ. ಸೊ ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಾವು ಬ್ಯಾಕ್ ಟು ಬ್ಯಾಂಗ್ಳೂರ್ ಸೈಡ್ ಬಂದ್ವಿ. ಬೀಚಲ್ಲೆಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದು ಈಗ ಊರ ಕಡೆ ಹೋಗ್ತಿದ್ವಿ. ಮತ್ತೆ ಟ್ರಾವೆಲಿಂಗು, ಯಪ್ಪ, ನನಗೆ ಟ್ರಾವೆಲಿಂಗ್ ಅಂತೂ ಆಗೋದೇ ಇಲ್ಲ ನಮ್ಮ ಅಪ್ಪಣೆ. ಅದು ಕಾರಲ್ಲಿ ಐದು ಜನ ಇದ್ವಿ, ಹಿಂದೆ ಮೂರು ಜನ ಸೀಟೆಡು ಮತ್ತು ಮಗು ಬೇರೆ ಇತ್ತಲ್ವಾ. ಸೊ ನಮಗೆ ಬರಬೇಕಾದ್ರೆ ಅಷ್ಟೊಂದು ಎಂಜಾಯ್ಮೆಂಟ್ ಅನ್ನಿಸ್ಲಿಲ್ಲ. ಬಟ್ ಟ್ರಿಪ್ ಮುಗಿಸ್ಕೊಂಡು ಹೋಗಬೇಕಾದ್ರೆ ಘಾಟ್ ಸೆಕ್ಷನ್ ಎಲ್ಲ ತುಂಬಾ ಇತ್ತು. ಇದು ರೂಟ್ ಅಂತೂ ನಿಜ ನನಗೆ ಗೊತ್ತಿಲ್ಲ ಯಾವ ರೂಟು, ಬಟ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಯೂಶ್ವಲಿ ಟ್ರಿಪ್ಸ್ ಎಲ್ಲ ಹೋಗೋರಿಗೆ ರೋಡೆಲ್ಲ ಗೊತ್ತಿರುತ್ತೆ. ಬಟ್ ನಾನು ಹೇಗೆ ಅಂದರೆ, ಒನ್ ಒನ್ ಟೈಮ್ ನಾನು ಮಾರ್ನಿಂಗ್ ಏನು ಮಾಡ್ಕೊಂಡು ತಿಂದೆ ಅನ್ನೋದೇ ನನಗೆ ನೆನಪಿರಲ್ಲ, ಅಷ್ಟು ಮರೆವಿರುತ್ತೆ. ಇನ್ನು 1-2 ತಿಂಗಳಿಂದ ಹೋಗಿರೋ ಪ್ಲೇಸ್ ಎಲ್ಲಿ ನೆನಪಿರುತ್ತೆ? ಸೊ ಆ್ಯಕ್ಚುಲಿ ಇದು ತುಂಬಾ ಚೆನ್ನಾಗಿತ್ತು, ಮರಗಳೆಲ್ಲ ಇತ್ತು. ಇದು ಯಾವುದೋ ಫೇಮಸ್ ಜಾಗ ಅಂತ ನಮ್ಮ ಅಣ್ಣ ಹೇಳ್ತಿದ್ದ, ಬಟ್ ಗೊತ್ತಿಲ್ಲ ಯಾವ ರೂಟ್ ಅಂತ ಗೊತ್ತಿಲ್ಲ. ಬಟ್ ರೋಡ್ ತುಂಬಾ ಚೆನ್ನಾಗಿತ್ತು. ಆ ಬಂದಿರೋ ರೂಟ್ಗಿನ್ನ ಈ ರೂಟ್ ಸ್ವಲ್ಪ ಫಾರ್ ಬೆಟರ್ ಅಂತ ತುಂಬಾ ಚೆನ್ನಾಗಿ ಅನ್ನಿಸ್ತು. ಇಲ್ಲೂ ಅಷ್ಟೇ ಘಾಟ್ ಸೆಕ್ಷನ್ ತುಂಬಾ ಇತ್ತು. ಇದು ನಮ್ಮ ಮಂಗಳೂರು ಟ್ರಿಪ್ಪಿನ ಚಿಕ್ಕದ ಪುಟ್ಟವಾದ ಸುಂದರವಾದ ವಿಡಿಯೋ ಅಂತಲೇ ಹೇಳ್ಬೋದು. ಬರಬೇಕಾದ್ರೆ ಒಂದು ಸ್ವಲ್ಪ ಪ್ಲೇಸಸ್ ಇತ್ತು, ಬಟ್ ನಮಗೆ ಕವರ್ ಮಾಡಿದ್ರೆ ನಮಗೆ ರೀಚ್ ಆಗೋದಕ್ಕೆ ತುಂಬ ಲೇಟ್ ಆಗ್ತಿತ್ತು. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ.